घटा हो மிகச் சாம்பியன் பெற விட்டால் விவரமாகி விக்கியமாகி கேம்ப்பான கண்ணாகி நம்பிக்கை பெருக்கி ಹೊಸನಾರ ತೂದಲ ಹೊಲ್ಸನಾರೂದಲ ಅಚ್ಚೆನಾ ಎಲ್ಲಿ ನೀನೇನು ಇಲ್ಲಿ ಯಾರ ದಾರಿ ಕಾಯ ಕಟ್ಟಿದಿ ಅಲ್ಲಿ ಎಂದ ದಾರಿ ಕಾಯ ಕಟ್ಟಿದ್ನಿ ಬಂದ್ಯಾಂತೂ ನಾಚಗಿ ಮಾನ ಮರ್ಯಾದೆ ಒಂದು ಇಲ್ಲ ನೋಡೋ ಸಿಗತಾವಿ ಅಲ್ಲ ಹೋದಲ್ಲೆಲ್ಲ ಹಂಗ ಹಸಿಬಿದ್ದ ನಾಯಿ ಹಂಗ ನೋಡ್ಕೊಂತ ಬೆನ್ನ ಹತ್ತಿ ಬಿಟ್ರಿ ಏನಾಯ್ತಾ ಒಂದ್ ಹೆಣ್ಣು ನಾಯಿ ಮುಂದ್ ಹಾಕತ ಅಂದ್ರೆ ಗಂಟ ನಾಯ್ ಮೂಸ್ ಬರೋದು ಪ್ರಕೃತಿ ನಿಯಮನ ಐತಿ ಯಾವ ಕಾನೂನಾಗ ಬೇಕಾದ್ರೆ ತಗದು ನೋಡು ಅದಕ್ಕೆ ಪರ್ಮಿಷನ್ ಐತವಿ ನಾವು ಲೈಸೆನ್ಸ್ ತಗಸ್ಬಿಟ್ಟು ಯಾವ್ದ್ರಿಂದ ಮೂಸ್ ನೋಡಿದ್ರೆ ನೆನೆಯತ್ತ ನಾವು ಅಲ್ಲ ಹಿಂಗ ನೋಡ್ಕೊಂತ ಅಡ್ಡಾಡೀವಿ ದಗದ ಬಗ್ಸಿ ಯಾರ ಕೆಲಸದ ನೆಂಪ ತೆಗಿಬೇಡ ಯಾಕ ಒಟ್ಟ ತೆಗ್ಯಾಕ ಹೋಗ್ಬೇಡ ಅವ್ನ ಅವ್ನ ಈಗ ನಿಯತ್ತ ಕೆಲಸ ಮಾಡ್ಯಾರ ಒಟ್ಟ ಕಾಲನ ಇಲ್ಲ ಈಗ ಒಳ್ಳೆ ಹುಡುಗ ಗಂಕರು ಒಟ್ಟ ಕಾಲನ ಇಲ್ಲ ನೀ ಒಳ್ಳೆ ಹುಡುಗ ಏನಾಕ ತೋಮರಯ್ಯ ಏನ್ ಕೆಲಸ ಮಾಡಿದಾಗ ನೌಕರಿ ಕೊಡ್ತಾವ್ ಕೆಲಸ ಮಾಡಿದ್ರೆ ಹೆಣ್ಣು ಕೊಡ್ತಾರ ತಾನು ಅವ್ರ ಅವ್ರ ಬಿದ್ದು ಬಿದ್ದ ದವಾಖಾನೆ ಕೆಲ್ಸಕ್ ಆದ ಅದೇನ ಕಂಪೌಂಡ್ ಏನ ಅತಾರ ನೋಡು ಕಾಂಪೌಂಡರ್ ಹ್ಮ್ ಅದ ಓನ್ರ ನೋಡು ದವಾಖಾನೆ ಎಲ್ಪ್ ಆಗಿದ್ದೆ ದನದ ದವಾಖಾನೆಯಾಗ ಅಲ್ಲ ಮನ್ಷಾರ್ ದವಾಖಾನೆಯಾಗ ಹ್ಞೂ ಹ್ಞೂ ಅಲ್ಲಿ ಹೋಗಿದ್ನೇವಿ ಒಂದು ದಿನ ಹಾವು ಕಡ್ದ ಪೇಷೆಂಟ್ ಬರ್ತವ ಡಾಕ್ಟ್ರು ಹೇಳಿದಾಗ ಏನು ಮಾಡ್ಲಿ ಡಾಕ್ಟರ್ ಡಾಕ್ಟ್ರ ಅನ್ನಿ ಒಂದು ದೊಡ್ಡ ಹಗ್ಗ ತಗೊಂಡು ಮನಕಲ್ಲಿ ಗಟ್ಟಂಗೆ ಕಟ್ಟಲೆ ಅನ್ನಿ ಕಟ್ಟಿನಿವಿ ಯಾಕೆ ಫ್ರೀ ಅಂದ ಹಾವ ಇದು ಹಾವು ಕಡ್ದತಲ್ಲ ವಿಷ ಯಾಕೆ ಇರ್ಬಾರದು ಒಂದು ಅವ ಕರೆಕ್ಟ್ ಕರೆಕ್ಟ್ ಎರಡು ದಿನ ಪ್ರಥಮ ಚಿಕಿತ್ಸೆ ಮಾಡ್ಯಾರ ಅವ್ರು ಹ್ಞೂ ಪ್ರಥಮ ಚಿಕಿತ್ಸೆ ಮಾಡ್ಯಾನೋ ಇನ್ನು ಮೂರನೇದು ಮಾಡ್ಯಾನೋ ಯಾವ ಗೊತ್ತು ಮಾಡಿದ ಮೂರನೇ ದಿನ ಮತ್ತೊಂದು ಪೇಷಂಟ್ ಬರ್ತಾವ ಹಾ ಡಾಕ್ಟರ್ ಊರಾಗಿ ಇರಲಿಲ್ಲ ಓಹೋ ನಂದೇನ್ ತಪ್ಪೈತಿ ನಾನು ಧೈರ್ಯ ಮಾಡಿ ಡಾಕ್ಟರ್ ಮನಸ್ಸು ಒಲಸಿಕೊಳ್ಳಬೇಕು ಪೇಮೆಂಟ್ ಹೆಚ್ಚು ಮಾಡತಾನ ಅಂತ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಗಟ್ಟೆ ಕಟ್ಟಿ ಬಿಟ್ವಿ ಅವನು ಅವನು ಡಾಕ್ಟರ್ ಬಂತ ಸನ್ಮಾನ ಮಾಡತಾನ ಅಂದ್ರೆ ಕಾಲಮರ ತುಪ್ ಚುಪ್ ಉದ್ರೋಕ ಬಿಡದ ಅದಕ ಅವತ್ತಿದ್ದ ತೀರ್ಮಾನ ಮಾಡಿಬಿಟ್ರು ನಾನು ಏ ನಿನ್ನ ದಿಕ್ಕೇಡಿ ಹಳೆ ದಿಕ್ಕೇಡಿ ತೊಂಡು ಕುತ್ತಿಗೆ ಕಟ್ಟಿದ್ರು ಸಾಯ್ತಾರೆ ಆ ಇಸ ಎರಬರ್ದತ್ ಕಟ್ಟಿನಿ ಸಾತ್ರ ಅವ್ನ ಮರ್ಜಿ ಅದು ನನಗಿನ್ ಹೇಳಿ ಸೌತಾನ ಮಗ ನೀನು ನೀನು ಅವ ಅಟ್ಟ ನಿನ್ನ ಚಪ್ಪಲ್ಲಿ ಹೊಡೆದು ಚುಪ್ ರೋಡ್ ಹಂಗೆ ಬಿಟ್ಟಾನೆ ನನ್ನಂತ ಕ್ಯಾ ಡಬಲ್ ಡೋಸ್ ಇಂಜೆಕ್ಷನ್ ಚುಚ್ಚ ಜಾಗದಾಗ ಚುಚ್ಚೆ ನಿನ್ನ ಮ್ಯಾಗ ಕಳಸ್ತೀತಿ ಅಡ್ಯವ ನೀನು ಚೂಜಿ ತಿರುಗಿ ನೀನು ಚುಚ್ಚು ಚುಚ್ಚುದೇನು ಬೇಕಾಗಿಲ್ಲ ನೀಯತ್ತ ಕೆಲಸ ಮಾಡ್ಯಾರ ಕಾಲಿಲ್ಲ ಅದಕ್ಕೆ ಬೇಡ ನಿಮ್ಮ ಹೆಂಗಿದ್ರು ಎಮ್ಮೆ ಅದವಲ್ಲ ಎಮ್ಮೆ ಮಿಸ್ಗುತ ಹೇಳ್ಬಿಟ್ರು ನಿಮ್ಮ ಮಕ್ಳಿಗೆ ಎಮ್ಮಿ ಮಿಸ್ ಕುತರಾಮ್ ಇದ್ ಬಿಡ್ತಾನ ಯಾミ ಮೆಸ್ಕೊಂಡೆ ಹೆಡ್ ಬಿಡ್ತಿ ಹಾ ಮತ್ತೆ ಎದಕ್ಕೆ ಇಟ್ಕೊಂಡಾ ನೀಮ್ಮಾಪ್ಪ ನಿನ್ನ ಕೊಟ್ಟು ಮದಿವೆ ಮಾಡತನ ಅಂತ ಅದಕ 40 ಅಮ್ಮಿ 나 ಕೊಣ ಆದವಲ್ಲ ಏ ನಾನು ನಿನ್ನ ಮದಿವೆ ಮಾಡ್ಕೊಳಂಗಿಲ್ಲ ಅಂತ ಹೇಳೇನಿಲ್ಲ ಮತ್ತೆ ಯಾಕ ಕೋಳಬಳ ನನಗೆ ಗಂಟ ಬಿಡಕತ್ತಿ ನೀನೆ ಅನ್ ಮಾಡಬೇಡ ತಂಡ್ ಬಾಳೈತವಿ ಇದೊಂದು ಸೀಸನ್ ಮಾತ್ರ ಮಾಡ್ಕೊ ಮುಂದಿನ ಸೀಸನ್ ನಿನಗ ಒಳ್ಳೆ ಆತಂದ್ರ ಬಿಡಕತ್ತೆ ಮತ್ತೆ ನೋಡ್ತೀನಿ ಅಂದ್ರೆ ತಂಡ್ ಇದ್ದಾಗ ಮದಿವೆ ಆಗಬೇಕು प्याಸಗೆ ಕೆಟ್ಟ ಜಳ್ಳ ಹಾಕತವೆ ಬಟ್ಟ ಆಗಬರ್ದ ಅವನು ಹೈತ ಬರೀ ಬೆವ್ರಾಗ ಕೆಲಸನ ಆಗುದಿಲ್ಲ ನೋಡ್ರಿ ಗತ್ತ ತಂಡಿದಾಗ ಆಗಬೇಕು ಹುಟ್ಟು ಮಕ್ಳು ಚಂದ ಹುಡ್ತಾವ ಅಲ್ಲ ನಿನಗೆ ಏನಾರ ಐತಿಲ್ಲ ಬರೀ ಹಿಂಗ ಮಾಡಿ ಮಾಡಿ ಲವ್ ಮಾಡ್ತೇನೆ ಲವ್ ಅಂತ ಅಂತೇಳಿ ಬರೀ ಕಾಲ್ ಕಾಲ್ ಮರಿಲಿ ಹೊಡಸ್ಕೊಳದ ಮಾಡ್ತಿವಿ ಊರ್ ತುಂಬಾ ಅಯ್ಯ ಮಾನ್ಯ ಅವ್ರ ಕಾಲ್ ಮರಲಿ ಹೊಡೆದ್ರ ನಾನು ತಪ್ಪ ಅಣ್ಣ ನಿಜ ಹೇಳ್ರಿ ನೀವು ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರ ಇಲ್ಲ ನಾನು ಮಾಡಿದ್ ಏನು ತಪ್ಪ ಅಲ್ಲ ಅವ್ರ ಹೊಡ್ದು ಏನಾರ ಅನ್ಯ ಅವ್ರ ಅಪ್ಪ ಕಾಲ್ ಮರಲಿ ಹೊಡೆದ ಅವಂಗೇನಾರ ಅನ್ಯ ಅಕ್ಕಿ ಹೊಡೆದವಳು ಅಕ್ಕಿ ಜನರ ಅನ್ಯ ಗಂಡ ಬಂದ್ ಯಾಕೆ ನಾನು ಹೊಡಿಬೇಕಾಗಿತ್ತ ಮಗ ಏ ನಿನ್ನ ಮುಡದಾರ ಆ ಮದುವೆ ಅದಕ್ಕಿನ್ ಹೋಗಿ ಲವ್ ಮಾಡಿದ್ದೆ ಅದಕ್ಕೇನು ಯವ್ವ ಉತಾರ ಅವನ ಹೆಸರ್ಲೆ ನಾ ಇರ್ಲಿ ಪಾಲ್ ನಂಗ್ ಹೋಗಿದ್ನ ಅದ್ರಾಗ ಏನ್ ತಪ್ಪ ನಾ ಏನು ಉತಾರ ನನ್ನ ಹೆಸರ್ಲೆ ಮಾಡ್ಕೊಡಪ್ಪ ಅನ್ನ ಹಂಗ ಮದುವೆ ಆದವ್ರನ್ನ ಲವ್ ಮಾಡಬಾರ್ದ ಯಾರು ಹೇಳ್ತಾರ ಹುಡುಗಿಯರನ್ನ ಲವ್ ಮಾಡಬಾರ್ದು ಆಂಟಿಗಳನ್ನ ಲವ್ ಮಾಡಬೇಕು ಅದಕ್ಕೆ ನಿಮ್ಮಂತ ಆಂಟಿ ಲವರ್ಸ್ ಗಳಾಗಿ ಆಂಟಿ ಲವರ್ಸ್ ಗಳಾಗಿ ಬಿಟ್ರೆ ಯಾಕಂದ್ರೆ ಅವರಿಗೆ ಅನುಭವ ಹೆಚ್ಚು ಇರುತ್ತೆ ಏನ ಇವು ಮಳೆ ಬುದ್ಧಿ ಇರುತ್ತೆ ಇವು ಲಾಸ್ಟಿಗೆ ತಲೆ ಬೊಳಚೆ ಹೋಗಕ ಇವು ಇಲ್ಲ ಅವ ಬೇಚ ಅವ ಗಂಡ ತಗ್ದ ಕೊಕ್ಕನ ಇವು ತೊಡಗಿಲೇ ಕರೆಂಟ್ ಸಿರ ಹಾಕಿಸ್ತಾವ ಕಡಿಕೆ ಸ್ಟಾರ್ ರಿಮಲ್ಕ ರಕ್ಕರ ಕೊಟ್ ನಮ್ಮ ಚೈನ್ ನಡೆಸ್ತಾವ್ ಇವು ದುಡ್ಕೊಂಡ ತಿಂದ್ರೆ ದುಡ್ಕೊಂಡು ಮಂದಿ ಬಾಳ್ಯಾ ಕಳಗನ ಹಸ್ತಿರಿ ಆ ಸಿಜನ್ ಬೇಡ್ಕೊಂಡು ತಿನ್ನಕ ಹಾಕ್ತಿ ನಾನು ದಡಕಂದ ತಿನ್ನಕತ್ತೀವು ನಾವೇನ್ ಮಾಡಿ ನಾವೇನ್ ಪ್ರೀತಿ ಮಾಡ್ತಂತ ಅವ್ರ ಮನೆಗೆ ಹೋಗಿ ಇರ್ತಿವಾ ಅವರು ಇಗ್ ಇರ್ತಾರ ಅವರು ಬೀಜ ಚಲೋ ಇರಂಗಿಲ್ಲ ಮಾಡ್ಕೊಳಕ್ಕೆ ಬರಪ್ಪ ಹೊಲ ಅಂತಾರೆ ನ ಓಯ್ ಹೆಣ್ಣು ಮಕ್ಕಳ ಬಗ್ಗೆ ಅಪವಾಸಿ ಮಾಡಿ ಮಾತಾಡಬೇಡ ನೀನು ಹೆಣ್ಣು ಮಾಡ್ತಿ ನಾಗ್ ಬೆತ್ತೇನ್ ರೇಪ್ ಹೆಣ್ಣು ಜಗದ ಕಣ್ಣು ನಾವೇನು ಹೆಣ್ಣು ವಳಿದರೆ ನಾರಿ ಮುನಿದರೆ ಮಾರಿ ಓಯ್ ನಷ್ಟಲ್ಲಿ ಹಾಕಿ ಮಾರಿ ಏ ಮಾತಾಡಿ ನಿನ್ನ ಏನು ಮಾಡ್ತಿ ಏ ವಾದಿ ಬೇಡ ವಾದಿ ಬೇಡ ನೀನು ಹೇಳಿ ಯಾಕೆ ಮೊದ್ಲ ಬಿಪಿಗಳು ಕಾಲಿಯಾಗ್ಯಾವ ತುಟ್ಟಿದಾವ ಕಂಡಪುಟಿಗೆ ನಾವು ನಮ್ಮ ಫೋನ್ ನೋಡ ಏ ಮೂರು ಪುಟ್ಟಿನ ಉಚ್ಚುಣಕಿ ಮತ್ತು ನಿನ್ನ ನೋಡಿನ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣೆ ತಿಳಿದು ಮಾತಾಡ ಮದನು ಅಂತೇನ ಗಂಡನು ಏ ನಮ್ಮ ಮಾತು ಮುಗ್ನೆನಿದ್ದು ತಗದಾನ ನನ್ನ ಎಲ್ಲರನೂ ತಗ್ಯಾಕೆ ಹೆಣ್ಣು ಮತ್ತು ಹೆಣ್ಮಕ್ಳ ಬಗ್ಗೆ ಇಟ್ಟು ಅಸಹ್ಯ ಮಾಡಕತ್ತೀ ನಿಮ್ಮನ್ನು ಹತ್ತು ಹತ್ತು ನಿಮಿಷದಾಗ ಉತ್ಸಾಹ ಪತ್ರ ಕಳಿಸ್ತೇವೆ ನಿಮ್ಮನ್ನ ನಿಮಿಷನ ಹತ್ತಲಿ ನೋಡ್ರಪ್ಪ ಈಕೆ ಮನಸ್ಸು ಮಾಡಿದ್ರೆ ನಮ್ಮನ್ನು ಹುಚ್ಚು ಆಸ್ಪತ್ರೆ ಸೇರಿಸ್ತಾಳಂತ ಈಕೆ ಇನ್ನೂ ಗೊತ್ತಿಲ್ಲ ನಾವು ಗಂಡ್ ಮಕ್ಕಳ ಮನಸ್ಸು ಮಾಡಿದ್ರೆ ಇಕ್ಕಿನ ಹೆರಿಗೆ ಆಸ್ಪತ್ರೆಗೆ ಸೇರಿಸಿ ಸಮಾಧಾನ ಸಮಾಧಾನ ನಿಮಗೆ ಮಾಡಕ್ಕೆ ಬರೋದು ಅದಾವ ಅಂತ ಅದಕ್ಕೆ ನಾವು ಬಚ್ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಕ್ಕಿವಿ ನಿನಗೆ ಆಧಾರ್ ಕಾರ್ಡ್ ತೋರಿ ಸಲ್ಲು ಸುಮ್ಮನೆ ಸಿದ್ದರಾಮಯ್ಯ ಒಂದಿಟ್ಟು ಅನುಕೂಲ ಮಾಡಿ ಕೊಟ್ಟಾನಂತ ನಿಮಗೆ ಹೊಟ್ಟೆ ಉರಿ ಆಗಕತ್ತೆ ನಮಗೆ ಏನು ಹಟ್ಟಿ ಉರಿ ಇಲ್ಲ ನೀವು ಏನು ಬಸ್ ನ್ಯಾಗ ಅಡ್ಡಾಡ್ತೀರ ಅಷ್ಟ ಸ್ಟಾರ್ ರೈ ಮಳು ತಿಂದು ಗಾಡಿ ಹೋಗಲು ಹಾಕಿನು ಅದು ಗಂಡಸರ ಅಂದ್ರೆ ಗೊತ್ತಾಯ್ತಣ್ಣ ದಟ್ ಈಸ್ ಪವರ್ ಆಫ್ ಗಂಡಸರ ರವಿ ನಿನಗಲ್ಲ ಪವರ್ ಆಫ್ ಲೇಡೀಸ್ ಬಗ್ಗೆ ಹೇಳ್ತೇನೆ ನೋಡು ಏನ ಹಾ ಹೇಳು ಇಷ್ಟು ಮಾತಾಡಕತ್ತೀಯಲ್ಲ ನಾವು ಒಂಬತ್ತು ತಿಂಗಳ ಮಗುನ ಹೆರ್ತೇವೆ ಇಟ್ಕೊಂಡ ನಿಮಗ್ ಹಂಗ ಆಕೇತೇನು ನಾವು ಗುದ್ದಾಡಿ ಪ್ರೆಗ್ನೆಂಟ್ ಮಾಡ್ತೀವಿ ನಿಮಗ್ ಅಕ್ಕತಾನ ನೀ ಪ್ರೆಗ್ನೆಂಟ್ ಮಾಡ್ ನನ್ನ ನಾ ಖುಷಿನ ಹೆರ್ತೀನಿ ಎಲ್ಲೇನ ಜೆಸಿ ಬಿ ತಂದ ಜಗ್ಗಿಸ್ತೀನ ಏನಾರ ಮಾಡ್ಲಿ ಕಡಿಕೆ ಆಡಿ ಇಟೆಚರ್ ಹಚ್ಚಿತ್ತು ಕೂಸಿನ ತಗೋತೀನಿ ಕಡಿಕೆ ಕಿವಿಯಾಗಾರ ಹಾಲು ಹಿಂಡ್ ಕುಡಿಸ್ತಾನ ಅದಕ್ಕ ಅದು ಬೇಡ ಈಗ ನಿನಗೆ ನನ್ನ ಪ್ರತ್ನಕ್ಕೆ ಮಾಡಕ್ಕೆ ಆಕತ್ತನು ಯಾರು ಯಾವ್ದನ್ನ ಮಾಡ್ತಾರೋ ಅದು ಮಾಡಿದ್ರು ನೀನು ಪಾಪುನ್ಯತಮ್ಮ ಎಳ್ಳು ಪಾಯ್ಗೆ ಹತ್ತಿದ್ನಲ್ಲ ನನ್ನ ತಗೊಂಡು ನಾನು ಹೊಡ್ಕೊಬೇಕು ಬೆಳಗ್ಗೆ ತನಕದಾಗ ಯಾರು ಹತ್ತಿಲ್ಲ ನೀ ಹತ್ತಿದ್ದಿಲ್ಲ ಇರಲ್ಲಕ ಮತ್ತೇನು ಮದ್ವೆ ವಿಚಾರ ಏನು ಮಾಡಿದಿ ಯಾ ಮದ್ವಿ ವಿಚಾರ ನಿಮ್ಮಪ್ಪ ನೋಡು ದೊಡ್ಡ ಪಾಪಿ ಕಡೆಗೆ ಸೈತಾನ ಯಾಕ ಅವ್ನವ್ನು ನಾಲ್ವತ್ತು ಎಮ್ಮೆ ಮಾಡ್ಯಾನ ನಾಲ್ಕು ಕೋಣ ಮಾಡ್ಯಾನ ಅವ್ನ ಅವನು ಅವ ಎಮ್ಮೆ ಎರಡು ಎಕ್ಕ ಒತ್ತ್ಯಾಡ್ತಾವೆ ಅದರ ತ್ರಾಸು ಆಯ್ತಾ ಸುಮ್ಮನೆ ಹಂಗಲ್ಲೇ ಅವನು ಮತ್ ಬೇರೆ ಬೇರೆ ಕ್ವಾನ ಅವ್ಕಿವ್ ಕಳಿಸಿ ಎಲ್ಲ ಸುತ್ತ ಮಾಡಿರ್ತಾನ ಮೆಂಟೆನೆನ್ಸ್ ಮೆಂಟೆನೆನ್ಸ್ ಚಲೋ ಐತ್ ನಂತ ಎಲ್ಲಿ ಎಲ್ಲಿ ನಲ್ವತ್ ಎಂ ನೀವು ಒಬ್ಬನ ಮೆಂಟೆನೆನ್ಸ್ ಮಾಡಿ ಮಾಡಿ ಹಿಂಗಾಗಿ ಅನ್ನಂತ ನಾ ಮಾಡೀನಿ ಮಗಳ ಇದ್ದ ಸಣ್ಣ ಕರನ ಮೆಂಟೆನೆನ್ಸ್ ಮಾಡೋಣ ಇನ್ ನಲ್ವತ್ ಎಂ ಇ ಮಾಡಿ ನಾ ಏನ್ ನಾಲ್ಕು ಸಲ ಏನ್ ಹಚ್ಕೊಂತ ಅವಾಗ ಬಿಡ್ಲಿ ಹಿಂಗ ಚಲೋ ಯಾಪಿಸಿ ಸೋಗ ನಿಮ್ಮ ಅಪ್ಪ ಎಲ್ಲೋ ಜನವಾ ಕುಸ್ತಿ ಎಲ್ಲಿ ಹೋಗ ನಿಮ್ಮ ಎಲ್ಲ ಹೋಗ್ಯಾನ ಕುಸ್ತಿ ಒಗ್ಯಾಗ ಹೋಗ್ಯಾನ ಮಾಡಿ ನೀನು ಸಡ್ ಬಡ್ಕೊಳೋಕೆ ಹೆಚ್ಚ ಕಡಿಮೆ ಎಲ್ಲಾರು ಬಡ್ಕೊಂಡು ಹೆನ ಎತ್ತ್ರಿ ಅವೇನು ಕುಸ್ತಿ ಒಗುತ್ತಲ್ಲೇ ಕುಸ್ತಿ ನಮ್ಮಪ್ಪ ಕುಸ್ತಿ ಪೈಲವಾನ ಅದಾನ ನಿಮ್ಮ ಮಟ್ಟಿ ಕುಸ್ತಿ ಪೈಲವಾನ ಅದನು ನಮಗೆ ಗೊತ್ತಾಯ್ತು ನನ ಯಾಕ ಅವೇನ ಮಗ ಯಾರೂ ಒಗ್ದಿಲ್ಲ ರೀ ಕುಸ್ತಿ ಬಂದಿಲ್ಲ ಶಿಸ್ತು ಕಡ್ಲೆ ನೆನೆ ಇಡ್ತಿತ್ತಾನ ಇದನ್ನೊಂದು ಸಡ್ಲು ಮಾಡಿಬಿಡ್ತಾನ ಪರ್ ಪರ್ ಪರ್ರ

ನೋಡು ಅದ ಒಂದು ಈ ವಯಸ್ಸದಾಗ ಅವ ಅಷ್ಟ ಮೆರದಾಡಕತ್ತನಂದ್ರ ನಮ್ಮ ಅಪ್ಪನ ಪವರ್ ಅಟ್ ಐತಿ ನಿಂದ ಇಲ್ಲ ಅಂತ ಹೇಳಿ ನೀ ಹೊಟ್ಟಿ ಉರಿ ಪಟ್ಕೋಬೇಡ ಪವರ್ ನಸಕನೇಗೆ ಅದು ಕುದ್ರಿ ಚಾಪಿನ ಗುಳಗಿ ತಗೊಂಡ ನಿಂದಿರತನ ಮಗ ಅವ ಪವರ್ ಅಂತ ಪವರ್ ಯಾಕ ಏನು ತಪ್ಪೈತಿ ಅಲ್ಲ 90 ವಯಸ್ಸದವರು ಇನ್ನು ಮದಿವಾಗ ಕರಗಡಕತ್ತಾರ ಅಂತದ್ರಾಗ ಬರೆ 60 ವಯಸ್ಸನವ ನಮ್ಮ ಅಪ್ಪ ಮದಿವಾಗ ಹೋದ್ರಾಗ ಏನು ತಪ್ಪೈತ್ರಿ ಅದ ಹೊಟ್ಟಿ ಕಿಚ್ಚು ಅದ ಹೊಟ್ಟಿ ಕಿಚ್ಚು ಕೊನ್ಸೇ ಅನ್ನ ಮುಪ್ಪ ಆದ್ರೂ ಹುಳಿ ಮುಪ್ಪ ಆಗಂಗಿಲ್ಲ ಹಂಗ ನಮ್ಮ ಹಂಗawa ನಿಮ್ಮಪ್ಪ ನಾವೇನ್ ಮಾಡಿವು ತಪ್ಪ ಯಾಕ 60 ವರ್ಷದ ಮುದುಕನ ಲವ್ ಮಾಡಿರ ಅದರ ವರ್ಷ ಮುದುಕನ ಮಾಡ್ಕೊಂಡು ಬದಾರಿ ಯಾಕ ಅಂತ ತಿಳ್ಕೊರಿ ಅವರೆಲ್ಲ ಲೈಫ್ ನಲ್ಲಿ ಸೆಟ್ಲಾಗಿ ಇರ್ತಾರೆ ರಕ್ಕಾ ಮಾಡಿರ್ತಾರೆ ರಕ್ಕಾ ನಿಮ್ಮಂತಕ್ಕೆ ಏನ್ ಇರ್ತಿತಿ ನಾನು ಮಾಡತನಲ್ಲ ಇಂದಲ್ಲ ನಾಳೆ ರೊಕ್ಕ ಆಮೇಲೆ ತಗೋತನು ನಿನ್ನ ನನ್ನ ಪಕ್ಕ ನೋಡಕತ್ತೆವಿ ಪ್ರೀತಮಿ ನೀನು ಚಿಂತೆ ಮಾಡಕೋಬೇಡ ನಿನಗಾಗಿ ನಾ ತಾಜ್ ಮಹಲ್ ಕಟ್ಟಲೇ ಇಲ್ಲ ಗೋಲ್ ಗುಮ್ಮಟ ಕಟ್ಟಲೇ ಏ

ಅದಕ್ಕವಿ ನಾವು ಕುಡ್ಕ ಸಂಘದ ಅಧ್ಯಕ್ಷರಿಗೆ ಎದ್ ರೇಷನ್ ಕೊಡಿ ಅಕ್ಕಿ ಏನು ಕೊಡ್ತಾರಲ್ಲ ಅದ್ರ ಜೋಡಿ ಐದೈದ ಲೀಟರ್ ಕೊಡ್ಬೇಕವ್ರಿಂದ ಯಾರ್ ಕೊಟ್ರಿ ನೀವೇನೇ ತಿಂಗ್ಳು ಮಟ ಇಟ್ಕೊತೀರ ಅದನ್ನ ಆಗ ಒಂದ್ ತಾಸನಾಗ ಕುಡ್ದು ಖಾಲಿ ಮಾಡಿ ಬಿಡ್ತಿರ ಮೂಸ್ ನೋಡಿ ಇಡಕ್ ತಂದಿರ್ತೇವ ಒಂದ್ ಇಟ್ಟಿಟಾ ತಗೊಂಡ್ ಒಂದ್ ತಿಂಳು ಮಠ ಮಾಡ್ಬೇಕ ನಾವ್ ಹೆಣ್ಮಕ್ಳ ಹೆಂಗ ಮಾಡ್ತೇವ್ ನೋಡು ಕುಡ್ರ ಮರ್ಯಾದಿನ ಅಲ್ಲವಿ ಕುಡಿಬಾರ್ದು ಅಂದ್ ಕುಡಿದ್ರಿ ಬಾಯ್ ಉಸಿದ್ ಬಿಟ್ರಿ ಇದ್ರಿಗೆ ಬಂದ ಅವನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರ್ಬೇಕು ಹಂಗ ಕುಡುದು ಕುಡಿಲಿಲ್ಲ ಸುಮ್ಮನೆ ದೇವ್ರ ಗತೆ ಬಿಟ್ಟು ಬಿಡುದು ಅಟ್ಟ ನಮ್ಮ ಕಡೆ ತಗದ ಕುಡಿಬೇಕಾದ ನಮ್ಮ ಅಪ್ಪ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಎಲ್ಲರೂ ನೀರು ಕುಡ್ಸ ಮಗ ಅವನು ಸ್ಟಿಂಗ್ ಕುಡುದಿಲ್ಲ ಅವನು ನಾ ಪರಿ ನಿಸೆ ಆಗಿರ್ತತಿ ನಿಮ್ಮ ಅಪ್ಪ ಕುಡ್ಕ ಹಾಗೆ ಹೋಗ ಬಾ ಬಾ ಹೋಗುನ್ ಬಾ ಅಲ್ಲೇ ಹೋಗುನ್ ಬಾ ನಿನ್ನ ನಮ್ಮ ಸ್ವಾದರ ಮಾವ ಅಂತ ಸುಮ್ಮನ ಅದೇ ನಿನಗ ಯಾಕೆ ಮಾಡ್ತಿ ಚಿನ್ನ ನನಗ ಕೊಡ್ತಾರಂತ ನಿನ್ನ ನಿಮ್ಮಪ್ಪ ಅವಾಗ ಮಾತು ಕೊಟ್ಟದಾಗೇತಿ ಯಾವಾಗಿದ್ರು ನೀನ ನನ್ನಕ್ಕಿ ನಾನ ನಿನ್ನವ ಒಡೆ ರಾಣಿ ಅಂಗ ಸಾಕ ತುಳ್ಳ ಜಾಣಿ ನಾ ನಿನ್ನ ಒಮ್ಮೆ ನಂಬಿ ಬಾರ ನೀನ ಒಮ್ಮೆ ನಂಬಿ ಬಾರ ನೀನ ಯಾರ ಬಂದಾರು ಎದುರು ಯಾರ ನಿಂತಾರು ಒತ್ತ ತರ್ತೀನ ಜೂರ ಹುಡುಗಿ ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ ಅವಿ ರೊಕ್ಕ ರೂಪಾಯಿ ಕಾಶ ಬಿದ್ದು ನೌಕರಿದವ್ನ ಮದುವೆ ಆಗಾಕ ಹೋಗಬೇಡ ನೌಕರಿದವ್ರ ಕೆಟ್ಟ ಸುಮಾರು ಇರ್ತಾರ ಏನ್ ಮಾಡ್ತಾರೆ ಪಿಜಾ ಬರ್ಗರ್ ಪಾನಿಪುರಿ ಇಂಥದ್ದು ತಿನಿಸ್ ಲಾಸ್ಟಿಗೆ ಸಿಹಿ ಹಿಂಗ ಅಡ್ಡಾಡೋಂಗ್ ಮಾಡ್ತಾರ ಅವರು ರೈತನ ಮಕ್ಕಳ ಮದುವೆ ಆಗ್ರಿ ಮೈ ಮುರು ಸಂಚನ ಕಸಕ್ಕೆ ತಿದ್ರೆ ಅಂದ್ರೆ ಎಲ್ಲ ಬಟಕ್ಕಾವು 100 ವರ್ಷ ಬದಿಕೆ ಬಾಳ್ತೀರಿ ನಾವು ದುರ್ತಿರತಕ್ಕಂತ ಕೆಂಪನ ಜ್ವಾಳದಾಗ ಕೆಂಪನ ರೊಟ್ಟಿ ಮಾಡ್ಕೊಂಡು ತಿಂದ್ರೆ ಅಂದ್ರೆ ಮೈ ಕೈ ಗುಂಡಾಕಾವು ತುಟಿ ಏನದಲ್ಲ ಕೆಂಪಗೆ ಅಕ್ಕಾವು ಅದ ಇದು ಬಿಟ್ಟು ಪೀಜಾ ಬರ್ಗರ್ ತೀ ಮೇ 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 ಮಾಡ್ಕೋತ ಅಡ್ಡಾಡ್ಬಾಗುತ್ತೆ ಹೇಂಗ್ ನಾವು ಪೀಜಾ 버거 ತಿನ್ನೋದೇವಾಗ ಯಾವಾಗ ಪೀಜಾ 버거 ಪೀಜಾ 버거 ತಿಳ್ಬೇಡ ನೀನು ಜಂಗಲ್ ಜಿಲೇಬಿ ತಿನ್ನು ಓ ಬರ್ಗರ್ ಮಾರ್ಯಾಕ मारेಕ ಅವಿ ಬಾಳ್ ಚೆನ್ನ ಡ್ಯಾನ್ಸ್ ಮಾಡ್ತೈತಲ್ಲ ನೀನು ಏನ್ ಮಾಡಂಗಿಲ್ಲ ಒಂದ್ ಮಟ್ಟಿ ಮಾಡ್ತೇನೆ ಸಾಕಿ ಹದಿನಾಲ ಹುಡುಗಿ ಬಂದಾಳ ಹದಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ ನೀ ಮೊದಲ ಜವಾರಿ ಮನಕ ಬಂದರ ಬಾವಮ್ಮಿ ಕನಕ की की हजिारंदा डल प्री मदला मदन जवर मदगन मंदर बाबा मेरनगा मदन जवान मनगा मंदर बाबा मेरनगा हरियाणन मुर्गी बंदा मदन जवारी मदद बंदर मी से गनगा मदन जवारी मदद बंदर बाबन मी गनगा उड़ी उड़ी देखा नहीं होलका बंदा नींदी से नहीं करना दुन्दा दुनिया से दुन्द दुन्द का बंदा नींदी से नहीं करना उड़ी उड़ी देखा नहीं होलका बंदा नींदी से नहीं करना दुन्दा दुनिया से दुन्द दुन्द का बंदा नींदी से नहीं करना

ನಾಲ್ಕಪ್ಪನೇ ಆಗಿರು ಕೈದು ನಂಬಿದ್ರು ಮೇಕಪ್ ಮಾಡೋ ಹುಡುಗರು ನಂಬಾರ್ದು ನೀನು ಮಾಡ್ತತ್ತ ನೋಡುನು ನೋಡುನು ನಮ್ಮ ಹಲಗಲಿಯ ಊರ ನಾವು ನೀ ಚಂದನ ಬೆಳ್ಳಕ್ಕಿ ನಾಮಲಿ ಮುಂದಾದರ ಕೊನಿ ನಾ ಹಿಡಿಯುವ ನಚಿಗಲಿ ಕಳುಂದರ ನಚಿಗಲಿ ಕಂದರ ಹುಡುಗಾಡಿ ತಾಯಾಕಿ ಸಿಕ್ಕರ ಬಡಕಿರೋದಕ್ಕಿ